ಅಪ್ಪ ನೀನು ನನ್ನ ಆಸ್ತಿ, ದೇವ್ರ ಹತ್ರ ಬೇಡ್ದೆ ಜಾಸ್ತಿ. ಅಪ್ಪ ನೀನು ನನ್ನ ಆಸ್ತಿ, ದೇವ್ರ ಹತ್ರ ಬೇಡ್ದೆ ಜಾಸ್ತಿ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಬೇಜಾರಾಗಿದ್ದೀರಾ?
ಏನಿಲ್ಲ.
ಸೊ ಇವತ್ತು ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಕೀರ್ತಿ ಸರ್ ಅಂತ ಫೋಟೋ ನೋಡ್ತಿದ್ದೀರಾ, ಅವ್ರ ಡೆತ್ ಆಗಿ 2 ವರ್ಷ ಆಯ್ತು. ಅವರ ಪುಣ್ಯ ಸ್ಮರಣೆ ಪ್ರಯುಕ್ತ ಅವರ ಕುಟುಂಬದವರೆಲ್ಲರಿಗೂ ನಿಮ್ಮೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಮತ್ತೊಮ್ಮೆ ಏನಾದ್ರೂ ಅವರಿಗೆ ಜನ್ಮ ಅಂತಿದ್ರೆ ಇವರ ಕುಟುಂಬದಲ್ಲೇ ಹುಟ್ಟಿ ಬರ್ಲಿ. ಹಾಗೆ ಇವ್ರ ಕುಟುಂಬದವರೆಲ್ಲರಿಗೂ ನಿಮ್ಮೆಲ್ಲರ ಆಶೀರ್ವಾದ ತುಂಬಾ ಮುಖ್ಯ. ಎಲ್ಲ ಕೈ ಮುಂದೆ ಚಾಚಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಸುಖ ಶಾಂತಿ ಕೊಡ್ಲಿ ಅಂತ ಬೇಡ್ಕೋತೀವಮ್ಮ. Thank you. Janasnehi ಆಶ್ರಮಕ್ಕೆ ಇದು ಎರಡನೇ ಬಾರಿ ನೀವು ಬಂದಿರೋದು. ಸೊ ಹೋದ್ಸಲ ನಿಮ್ಮ ಅವ್ರ ಬರ್ತಡೆಗೆ ಬಂದಿದ್ರಿ. ಸೊ ಇವತ್ತು 2 ವರ್ಷ ಆಯ್ತು ಅವರ ಪುಣ್ಯ ಸ್ಮರಣೆಯನ್ನು ಮುಗಿಸ್ಕೊಂಡು ಬಂದಿದ್ದೀರಾ. ನಿಜವಾಗ್ಲೂ ಖುಷಿ ಆಗುತ್ತೆ. ನೆಕ್ಸ್ಟ್ ಜನ್ಮ ಅಂತಿದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಅವ್ರು ಹುಟ್ಟಿ ಬರ್ಲಿ ಅಂತ ಹೇಳ್ತೀನಿ. Thanks ಅಮ್ಮ, thank you.
ಅಪ್ಪನ್ ಥರ ಯಾರು ಇಲ್ಲ, ಅಪ್ಪನೇ ನನ್ನ ದೋಸ್ತಿ. ನಿನ್ನ ಮೇಲೆ ಅಪ್ಪ ಊನಾರ ಬಿತ್ತುದಪ್ಪ. ಅಮ್ಮ ತಂಗಿ ಅಳ್ತವ್ರೇ, ಬೇಗ ನೀನು ಎದೊಳು ಅಪ್ಪ. ಅಪ್ಪ ಅಪ್ಪ, ನೀನೋಗೋ ದಾರಿಯಲ್ಲಿ ನಾನು ಕೂಡ ಬಂದೆ. ಅಪ್ಪನಿಗೆ ತಕ್ಕ ಮಗ ಹೆಸರು ತಂದೆ. ಅಲಂಕಾರದ ಪಲ್ಲಕ್ಕಿಗೆ ದೇರಾದೆ ನೀ ನನಗೆ.
ಒಳ್ಳೇದಾಗ್ಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಬಹಳ ಖುಷಿ ಆಗುತ್ತೆ. ಪ್ರತಿ ವರ್ಷ, ಏನು ಇವತ್ತೊಂದು ವರ್ಷ ಅಲ್ಲ, ಪ್ರತಿ ವರ್ಷ ಅವರ ತಂದೆ ಹೆಸರಲ್ಲಿ ಅವರ ಇಬ್ರು ಹೆಣ್ಮಕ್ಳಿದ್ದಾರೆ. ಅವರೆಲ್ಲರೂ ಸೇರಿ 3 ಜನ ಹೆಣ್ಮಕ್ಳು ಎಲ್ಲ ಸೇರಿ ಆಶ್ರಮಕ್ಕೆ ಸಾಕಷ್ಟು ದೇವ್ರ ಮಕ್ಕಳಿಗೆ ಪ್ರಸಾದದ ವ್ಯವಸ್ಥೆ ಮಾಡ್ಕೊಡ್ತಾರೆ. ಅವರೇನು ಸಿಕ್ಕಾಪಟ್ಟೆ ರಿಚ್ ಫ್ಯಾಮಿಲಿ ಅಲ್ಲ, BBMP ಕೆಲಸ ಮಾಡುವಂಥವ್ರು, ಸಣ್ಣ ಕೆಲಸ, ಕೂಲಿ ಕೆಲಸ ಮಾಡುವಂಥವ್ರು. ಪಾಪ ಚಿಕ್ಕ ಕೆಲಸದಲ್ಲಿ ಅವರು ತೃಪ್ತಿಯನ್ನ ಕಾಣ್ತಿದ್ದಾರೆ. ಆಮೇಲೆ ಅವ್ರ ಹೆಣ್ಮಕ್ಳನ್ನ ಅವ್ರ ತಾಯಿಯವರೇ ಸಾಕ್ತಿದ್ದಾರೆ. ಬಹಳ ಖುಷಿ ಆಗುತ್ತೆ. Thank you so much. ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ, ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಎಲ್ಲ ಕೊಡ್ಲಿ. ಒಳ್ಳೇದಾಗ್ಲಿ. ನಮಸ್ತೆ.